ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಅನ್ನಭಾಗ್ಯ ಯೋಜನೆ ಹಣ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾನೇ ಡಿಫ್ರೆನ್ಸ್ ಆಗಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಬೇಗ ಬೇಗ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಆದ್ರೆ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಸಾಕಷ್ಟು ಜನರಿಗೆ ನಿನ್ನೆಯಿಂದ ಖಾತೆಗಳಿಗೆ ಆಲ್ರೆಡಿ ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ನಭಾಗ್ಯ ಹಣ. ಆದ್ರೂ ಕೂಡ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಅನ್ನಭಾಗ್ಯ ಹಣ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಯಾವ ಕಾರಣಕ್ಕೋಸ್ಕರ ನಿಮ್ಗೆ ಈ ತರ ಆಗ್ತಾ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಸರ್ಕಾರದ ಕಡೆಯಿಂದ ರೇಷನ್ ಕಾರ್ಡ್ ಇರುವಂತಹ ಪ್ರತಿಯೊಬ್ಬ ಕುಟುಂಬದವರಿಗೂ ಒಂದು ನಲವತ್ತಾರು ವಸ್ತುಗಳನ್ನ ಫ್ರೀಯಾಗಿ ಕೊಡುವಂತಹ ಯೋಜನೆಯನ್ನ ಮಾಡಿದ್ದಾರೆ ಸ್ನೇಹಿತರೆ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನೇನು ವಸ್ತುಗಳನ್ನ ಫ್ರೀಯಾಗಿ ಕೊಡ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಹಾಗೇನೆ ರೇಷನ್ ಕಾರ್ಡ್ ಇದ್ದವರು ಯಾರೆಲ್ಲ ನಿಮ್ಮ ರೇಷನ್ ಕಾರ್ಡನ್ನ ಹೊಸದಾಗಿ ಅಪ್ಡೇಟ್ ಅನ್ನ ಮಾಡಿಸಿಲ್ಲ ಅವರೆಲ್ಲರೂ ಕೂಡ ಹೋಗಿ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಮ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಹಣಕ್ಕೆ ಮುಂದಿನ ದಿನಗಳಲ್ಲಿ ಸಮ ಆಗತ್ತೆ. ಯಾವುದೇ ರೀತಿಯಾಗಿ ನಿಮ್ಮ ಖಾತೆಗೆ ಹಣ ಜಮಾ ಆಗೋದಿಲ್ಲ, ಹಾಗೆ ತೊಂದರೆ ಕೂಡ ಆಗತ್ತೆ. ಸೊ ಏನಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಜೊತೆಗೆ ವಿಡಿಯೋಕ್ಕೆ ನೋಡ್ತಾ ಇರುವ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ಈಗ ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಏನಂದ್ರೆ ಕಂತ್ ಕಂತಲ್ಲಿ ಕರೆಕ್ಟಾಗಿ ಜಮಾ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಒಂದೇ ತಿಂಗಳಲ್ಲಿ ನಿಮಗೆ ನೋಡ್ಬೋದು ಎರಡು ಸರಿ ಹಣ ಜಮಾ ಆಯ್ತು ಅಂತಾನೆ ಹೇಳ್ಬೋದು. ಹನ್ನೊಂದನೇ ಕಂತಿನ ಹಣವೂ ಕೂಡ ಸೊ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಜಮಾ ಆಗುತ್ತೆ. ಇನ್ನೇನು ಎಲೆಕ್ಷನ್ ರಿಸಲ್ಟ್ ಕೂಡ ಸೊ ಜೂನ್ ನಾಲ್ಕನೇ ತಾರೀಕು ಇರೋದ್ರಿಂದ ಅದಕ್ಕೂ ಒಳಗಡೆನೆ ಜಮಾ ಆಗ್ಬೋದು. ಎಲೆಕ್ಷನ್ ರಿಸಲ್ಟ್ ಮುಗ್ದ ಮೇಲೆ ಸೊ ಹನ್ನೊಂದನೇ ಕಂತಿನ ಹಣ ಜಮಾ ಆಗತ್ತೆ. ಸೊ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾ ಕಡಿಮೆ ಜನರಿಗೆ ಪೆಂಡಿಂಗ್ ಇರುವಂತದ್ದು ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲಾ ಜನರ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಅದರಲ್ಲಿ ಒಂಬತ್ತು ಮತ್ತು ಹತ್ತನೇ ಕಂತಿನ ಹಣ ಪೆಂಡಿಂಗ್ ಇರೋರಿಗೆ ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಪೆಂಡಿಂಗ್ ಇದೆ. ಸೊ ನಾವು ಇದನ್ನ ಡೇಟಾ ಬೇಸ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ಸೊ ಪೆಂಡಿಂಗ್ ಇರುವಂತವರಿಗೆ ನಾವು ಈ ತಿಂಗಳು ಅಂದ್ರೆ ಹನ್ನೊಂದನೇ ಕಂತಿನ ಹಣದ ಜೊತೆಗೆ ಸೆಂಡ್ ಮಾಡ್ತೀವಿ ಹಣವನ್ನ. ಇಲ್ಲ ಅಂದ್ರೆ ಸೊ ನಾವು ಏನ್ ಮಾಡ್ತೀವಿ ಅಂದ್ರೆ ಈ ತಿಂಗಳು ಕೊನೆ ಹೊರಗಡೆನೆ ಹಣವನ್ನ ಜಮಾ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಹತ್ತು ಕಂತಿನ ಹಣವನ್ನ ಪಡೆದವರು ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಯಾಕಂದ್ರೆ ನಿಮ್ಮ ಕಮೆಂಟು ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ತುಂಬಾ ಜನ ನೋಡೋದ್ರಿಂದ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಎಷ್ಟು ಕಮೆಂಟ್ ಹಣ ಪೆಂಡಿಂಗ್ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಪೆಂಡಿಂಗ್ ಇರೋರು ಯೋಚನೆ ಮಾಡಬೇಡಿ. ಸೊ ನೆಕ್ಸ್ಟ್ ಮಂತು ಅಲ್ಲಿ ನಿಮಗೆ ಜಾಯಿಂಟ್ ಆಗಿ ಬರ್ಬೋದು, ಅಥವಾ ಈ ತಿಂಗಳು ಕೊನೆ ಒಳಗೆ ಕ್ರೆಡಿಟ್ ಕೂಡ ಆಗ್ಬೋದು. ಸೊ ಇದು ಗೃಹಲಕ್ಷ್ಮಿ ಯೋಜನೆ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಎಲ್ಲರಿಗೂ ಕೂಡ ಕರೆಕ್ಟಾಗಿ ಜಮಾ ಆಗ್ತಾ ಇದೆ. ಸೊ ಇಲ್ಲಿ ಯಾವುದೇ ರೀತಿ ನಮಗೆ ಒಂದು ಕಂತು ಜಮಾ ಆಗ್ತಾ ಇಲ್ಲ, ನಮ್ಗೆ ಹಣವೇ ಬಂದಿಲ್ಲ ಅನ್ನೋರು ದಯವಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ gruhalakshmi ಯೋಜನೆ ಹಣ ಬರ್ದಿದ್ದವರು ಚೆಕ್ ಮಾಡಿಸಿ ಸ್ನೇಹಿತರೆ. ಸೊ ಇನ್ನು ಎರಡನೇದಾಗಿ ಅನ್ನಭಾಗ್ಯ ಯೋಜನೆ ನೋಡೋದಾದ್ರೆ, ಸೊ ಅನ್ನಭಾಗ್ಯ ಯೋಜನೆಯಲ್ಲಿ ಏನಾಗಿದೆ ಅಂತ ಅಂದ್ರೆ, ಸೊ ನಿಮ್ಗೆ ಹಣ ಕರೆಕ್ಟ್ ಆಗಿ ಬರ್ತಾ ಇತ್ತು, ಆದ್ರೆ ಈಗ ಕೆಲವೊಂದಿಷ್ಟು ದಿನಗಳಿಂದ ಅಂದ್ರೆ ತಿಂಗಳುಗಳಿಂದ ಹಣ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗ್ತಾ ಇಲ್ಲ. ಸೊ ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ, ಸೊ ನಿಮ್ಗೆ ಒಂದೂ ಕಂತಿನ ಹಣವೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ ಅಂದ್ರೆ, ಸೊ ನೀವು ನಿಮ್ಮ ಊರಿನಲ್ಲಿರುವಂತಹ ಫುಡ್ ಆಫೀಸಿಗೆ ಹೋಗಿ ವಿಸಿಟ್ ಮಾಡಿ ಚೆಕ್ ಮಾಡಿಸಿ. ಸೊ ಎಲ್ಲಾ ಕರೆಕ್ಟ್ ಆಗಿ ಬರ್ತಾ ಇದೆ, ಯಾಕೋ ಒಂದ್ ತ್ರೀ ಫೋರ್ ಮಂತ್ಸ್ ಇಂದ ಕರೆಕ್ಟ್ ಆಗಿ ಹಣ ಬರ್ತಾ ಇಲ್ಲ ಅನ್ನೋರು, ಇದು ಸರ್ಕಾರದಿಂದ ಇರುವಂತಹ ಟೆಕ್ನಿಕಲ್ ಪ್ರಾಬ್ಲಮ್. ಇದು ನಿಮ್ಮ ರೇಷನ್ ಕಾರ್ಡ್ಗೂ ಏನು ತೊಂದರೆ ಇಲ್ಲ, ಅಥವಾ ನಿಮ್ಮ ಪಾಸ್ಬುಕ್ ಅಲ್ಲೂ ಏನು ತೊಂದರೆ ಇಲ್ಲ, ಏನು ಕೂಡ ತೊಂದರೆ ಇಲ್ಲ. ಇದು ಸರ್ಕಾರದಲ್ಲಿ ಇರುವಂತಹ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಈ ರೀತಿ ಆಗಿರುವಂತದ್ದು. ಬಟ್ ಅವ್ರು ಹೇಳಿದ್ದಾರೆ ಜೂನ್ ಹದಿನೈದನೇ ತಾರೀಕು ಒಳಗಡೆನೆ ಸೊ ಯಾರ್ಯಾರಿಗೆ ಅನ್ನಭಾಗ್ಯ ಹಣ ಪೆಂಡಿಂಗ್ ಇದೆಯೋ ಅದನ್ನೆಲ್ಲವನ್ನು ಕೂಡ ನಾವು ವರ್ಗಾವಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಸೊ ಇದೊಂದು ಅನ್ನಭಾಗ್ಯ ಯೋಜನೆಯ ಕ್ಲಾರಿಟಿ. ಸೊ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ. ಸೊ ಈ ತಿಂಗಳು ನಿಮ್ ನೆಕ್ಸ್ಟ್ ಮಂತ್ ಫಿಫ್ಟೀನ್ತ್ ಒಳಗೆ ರೀಚ್ ಆಗುತ್ತೆ, ಅಥವಾ ಬಂದೇ ಇಲ್ಲ, ನಮ್ಗೆ ಒಂದು ಕಂತಿನ ಹಣ ರೀಚ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಊರಲ್ಲಿರುವಂತಹ ಫುಡ್ ಆಫೀಸ್ನ ಒಮ್ಮೆ ವಿಸಿಟ್ ಮಾಡಿ ಏನಾಗಿದೆ ಅಂತ ಚೆಕ್ ಮಾಡಿಸಿ. ಸೊ ನೆಕ್ಸ್ಟ್ ಇನ್ನು ಮೂರನೇದು, ಸೊ ರೇಷನ್ ಕಾರ್ಡ್ ಇದ್ದವರಿಗೆ ನಲವತ್ತಾರು ವಸ್ತುಗಳನ್ನ ಸರ್ಕಾರದ ಕಡೆಯಿಂದ ಕೊಡ್ತಾರೆ. ಇದು ಏನು ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರ್ಬಿಟ್ಟು ಆಹಾರ ಮತ್ತು ಸರಬರಾಜು ಇಲಾಖೆ ಕಡೆಯಿಂದ ಸೊ ನಲವತ್ತಾರು ವಸ್ತುಗಳನ್ನ ರೇಷನ್ ಕಾರ್ಡ್ ಇರುವಂತಹ ಪ್ರತಿ ಕುಟುಂಬದವರಿಗೂ ಕೊಡುವಂತದ್ದು. ಸೊ ಇಲ್ಲಿ ನಿಮ್ಗೆ ದಿನಸಿ ಐಟಮ್ ಮುಂಚೆ ಎಲ್ಲ ನೀವು ನೋಡ್ಬೋದು, ರೇಷನ್ ಅಂಗಡಿಯಲ್ಲಿ ಗೋಧಿ ಹಿಟ್ಟನ್ನ ಕೊಡ್ತಾ ಇದ್ರು, ಜೊತೆಗೆ ಸಕ್ಕರೆ, ಸೋಪ್ಗಳನ್ನ, ಎಣ್ಣೆ ಪ್ಯಾಕ್ಗಳನ್ನ ಕೊಡ್ತಾ ಇದ್ರು. ಬಟ್ ಈಗ ಸೊ ಅದೇ ರೀತಿಯಾಗಿ ಒಂದು congress ಸರ್ಕಾರ ಎಲೆಕ್ಷನ್ ಅಲ್ಲಿ ವಿನ್ ಆಗ್ಲಿ ಅಥವಾ ಬಿಜೆಪಿ ಸರ್ಕಾರ ಎಲೆಕ್ಷನ್ ಅಲ್ಲಿ ವಿನ್ ಆಗ್ಲಿ, ಬಟ್ ನಲವತ್ತಾರು ವಸ್ತುಗಳನ್ನ ರೇಷನ್ ಕಾರ್ಡ್ ಇರುವಂತಹ ಕುಟುಂಬಗಳಿಗೆ, A P L ration card ಆಗಿರ್ಬೋದು, B P L ration card ಆಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ಅವರಿಗೆ ಕೊಡುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಸೊ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರ್ಬಿಟ್ಟು ನಿರ್ಧಾರವನ್ನ ತೆಗೆದುಕೊಂಡಿದೆ. ಸೊ ಇದರಲ್ಲಿ ಕೆಲವೊಂದಿಷ್ಟು ಐಟಮ್ಗಳಿದೆ, ನಾನಿಲ್ಲಿ ಸೈಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನಾನು ಇವತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ನಿ, ಆ ವಿಡಿಯೋದಲ್ಲಿ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಈ ವಸ್ತುಗಳನ್ನ ರೇಷನ್ ಕಾರ್ಡ್ ಇರುವಂತವರಿಗೆ ಕೊಡ್ಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ರೆ, ಆಧಾರ್ ಕಾರ್ಡ್ ಇರುವಂತವರಿಗೆ ಸಾವಿರ ರೂಪಾಯಿ ದಂಡವನ್ನ ವಿಧಿಸಲಾಗತ್ತೆ ಅಂತ ಹೇಳ್ತಾ ಇದೆ. ಸೊ ಇದನ್ನ ಕೆಲವೊಂದಿಷ್ಟು ಜನ ರೇಷನ್ ಕಾರ್ಡ್ ನೀವು ಆಧಾರ್ ಕಾರ್ಡೇ ಕ್ಯಾನ್ಸಲ್ ಆಗುತ್ತೆ, ನಿಮ್ಮ ಹತ್ರ ಇನ್ನು ಆಧಾರ್ ಕಾರ್ಡೇ ಇರಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇನ್ನು ಕೆಲವೊಂದ್ ಕಡೆ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇದು ಏನು ಕ್ಲಾರಿಟಿ ಅಂತ ನೀವು ನೋಡೋದಾದ್ರೆ ಸ್ನೇಹಿತರೆ, ಇನ್ ಕೇಂದ್ರ ಸರ್ಕಾರ ತುಂಬಾ ದಿನಗಳಿಂದನೂ ನಿಮ್ಮ ಆಧಾರ್ ಕಾರ್ಡ್ ಅಂದ್ರೆ ರೇಷನ್ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ, ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದೆ. ಆದ್ರೆ ಸಾಕಷ್ಟು ಜನ ಇನ್ನೂ ಕೂಡ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿಲ್ಲ. ಸರ್ಕಾರ ಒಂದು ಟೈಮಲ್ಲಿ ನಿಮ್ಗೆ ಫ್ರೀಯಾಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲಿಕ್ಕೆ ಚಾನ್ಸ್ ಅನ್ನ ಕೊಟ್ಟಿತ್ತು. ಆದ ನಂತರ ಮತ್ತೆ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡ್ತು ಅಂತಾನೆ ಹೇಳ್ಬೋದು. ಅಂದ್ರೆ ಮುಂದಕ್ಕೆ ಹಾಕ್ತು, ಸ್ವಲ್ಪ ಜನ ಜನರಿಗೆ ಸಮಸ್ಯೆ ಆಗತ್ತೆ, ಸಾವಿರ ರೂಪಾಯಿ ಕೊಟ್ಟು ಅಪ್ಡೇಟ್ ಮಾಡ್ಸಕ್ಕಾಗಲ್ಲ ಅಂತ ಅದನ್ನ ಮುಂದಾಕ್ತು. ಬಟ್ ಏನಂದ್ರೆ ಇದು ಸರ್ಕಾರದಿಂದ ಬಂದಿರುವಂತ ನಿರ್ಧಾರ, ಅದು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ನಿರ್ಧಾರ. ಮುಂದಿನ ದಿನಗಳಲ್ಲಿ ನೀವು ಆಧಾರ್ ಕಾರ್ಡ್ ಏನಾದ್ರು ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ಸೊ ನಿಮ್ಗೆ ರೇಷನ್ ಅನ್ನಭಾಗ್ಯ ಯೋಜನೆಗೂ ಕೂಡ ತೊಂದರೆ ಆಗ್ಬೋದು, ಗೃಹಲಕ್ಷ್ಮಿ ಯೋಜನೆಗೂ ಕೂಡ ತೊಂದರೆ ಆಗ್ಬೋದು, ಅಥವಾ ಯಾರು ಪೆನ್ಷನ್ ನ ತಗೊಂತಾ ಇದ್ರೆ ಮನೆಯಲ್ಲಿ ಹಿರಿಯರಿರ್ತಾರೆ ಅವರಿಗೂ ಕೂಡ ಇದು ತೊಂದರೆ ಆಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ರು ಕೂಡ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ ಅಂದ್ರೆ ತಪ್ಪದೆ ಹೋಗಿ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್ ಅಥವಾ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಹೋಗಿ ಅಪ್ಡೇಟ್ ಮಾಡಿಸಿ. ಅಪ್ಡೇಟ್ ಮಾಡಿಸ್ಲಿಕ್ಕೆ ನಿಮ್ಗೆ ಇಲ್ಲಿ ಯಾವುದೇ ರೀತಿಯಾಗಿ ಅವರು ಚಾರ್ಜಸ್ ಮಾಡೋದಿಲ್ಲ, ಫ್ರೀಯಾಗಿ ಅಪ್ಡೇಟ್ ಮಾಡ್ಕೊಡ್ತಾರೆ. ಹೋದ ತಕ್ಷಣ ಒಂದು ಫಾರಂ ಕೊಡ್ತಾರೆ, ಆ ಫಾರಮ್ನ ಫಿಲಪ್ ಮಾಡಿದ್ರೆ ನಿಮ್ಗೆ ಅಪ್ಡೇಟ್ ಮಾಡಿಸ್ತಾರೆ. ಸೊ ಹೇಗೆ ಅಪ್ಡೇಟ್ ಮಾಡಿಸ್ಬೇಕು ಅಂದ್ರೆ, ಈಗ ನೀವು ಆಲ್ರೆಡಿ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ ಅನ್ಕೊಳ್ಳಿ, ಹತ್ತು ವರ್ಷ ಆಗಿದ್ರೆ ತಪ್ಪದೆ ಹೋಗಿ ಅಪ್ಡೇಟ್ ಮಾಡಿಸಿ. ಅಥವಾ ನಾನು ಆಲ್ರೆಡಿ ಅಡ್ರೆಸ್ ಚೇಂಜಸ್ ಮಾಡಿಸಿದ್ದೀನಿ, ಮಧ್ಯದಲ್ಲಿ ಹೋಗಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸಿದ್ದೀನಿ, ಅಥವಾ ಅಡ್ರೆಸ್ ಚೇಂಜಸ್ ಮಾಡಿಸಿದ್ದೀನಿ, ಡೇಟ್ ಆಫ್ ಬರ್ತ್ ಚೇಂಜಸ್ ಮಾಡಿಸಿದ್ದೀನಿ ಅಂದ್ರೆ ಸೊ ತೊಂದರೆ ಇಲ್ಲ, ಮತ್ತೊಂದ್ಸರಿ ನೀವು ಹತ್ತು ವರ್ಷ ಆದ್ಮೇಲೆ ಅಪ್ಡೇಟ್ ಮಾಡಿಸ್ಬೇಕು. ನಾನು ಯಾವುದೇ ರೀತಿಯಾಗಿ ಹತ್ತು ವರ್ಷ ಆಗಿ ಆಧಾರ್ ಕಾರ್ಡ್ ತಗೊಂಡಲ್ಲಿಂದ ಇನ್ನೂ ಕೂಡ ನಾನು ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ತಪ್ಪದೆ ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಯಾಕಂದ್ರೆ ಜೂನ್ ಹದಿನಾಲ್ಕನೇ ತಾರೀಕು ನಂತರ ನೀವೇನಾದ್ರೂ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಸಕ್ ಹೋಗ್ಲೆ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ಗೆ ಒಂದು ಸಾವಿರ ರೂಪಾಯಿ ತರ ದಂಡವನ್ನ ವಿಧಿಸ್ತಾರೆ. ಅದಕ್ಕೂ ಮುಂಚೆ ಫ್ರೀ ಇದ್ದಾಗಲೇ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಒಳ್ಳೇದಲ್ವಾ? ಯಾಕಂದ್ರೆ ಒಂದ್ ಸಾವಿರ ರೂಪಾಯಿ ಉಳಿದ್ರೆ ನಿಮ್ಗೆ ಒಳ್ಳೇದಾಗತ್ತೆ ಅಲ್ವಾ? ಆ ಒಂದು ಕಾರಣಕ್ಕೋಸ್ಕರ ನೀವೇನಾದ್ರು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ತಪ್ಪದೆ ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ತುಂಬಾ ಜನ ಕೇಳ್ತಾ ಇದ್ರಿ, ಅಡ್ರೆಸ್ ಚೇಂಜ್ ಇದ್ರೆ ಮಾತ್ರ ಅಪ್ಡೇಟ್ ಮಾಡಿಸ್ಬೇಕಾ, ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಚೇಂಜಸ್ ಇದ್ರೆ ಮಾತ್ರ ಅಪ್ಡೇಟ್ ಮಾಡ್ಬೇಕಾ ಅಂತ. ಖಂಡಿತ ಇಲ್ಲ. ಸೊ ನಿಮ್ಮ ಅಡ್ರೆಸ್ ಕೂಡ ಅದೇ ಇದ್ದು, ಕಾಂಟ್ಯಾಕ್ಟ್ ನಂಬರ್ ಅದೇ ಇದ್ದು, ಪ್ರತಿ ಒಂದು ಅಡ್ರೆಸ್ ಕೂಡ ಸರಿ ಇದೆ ಅಂದ್ರೂ ಕೂಡ ನೀವು ಅಪ್ಡೇಟ್ ಮಾಡಿಸ್ಲೇಬೇಕು. ಯಾಕಂದ್ರೆ ಹತ್ತು ವರ್ಷಕ್ಕೆ ಸೊ ನಿಮ್ಮ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸುವಂಥದ್ದು ಕರ್ತವ್ಯ ಕೂಡ. ನೀವು ಹೋಗಿ ಅಪ್ಡೇಟ್ ಅನ್ನ ಮಾಡಿಸಿ. ಸೊ ಒಂದ್ ವೀಕಲ್ಲಿ ನಿಮ್ಮ ಮನೆ ಪೋಸ್ಟ್ ಅಡ್ರೆಸ್ಸಿಗೆ ಸೊ ನಿಮ್ಮ ಹೊಸ ಆಧಾರ್ ಕಾರ್ಡ್ ಬರುತ್ತೆ. ಆಧಾರ್ ಕಾರ್ಡ್ ಅಲ್ಲಿ ಏನ್ ಚೇಂಜಸ್ ಆಗುತ್ತೆ ಅಂದ್ರೆ ನಿಮ್ಮ ಬಯೋಮೆಟ್ರಿಕ್ ಚೇಂಜಸ್ ಆಗುತ್ತೆ. ಜೊತೆಗೆ ಸೊ ನೀವೇನಾದ್ರು ಹೊಸ ಅಡ್ರೆಸ್ನ ಚೇಂಜಸ್ ಮಾಡಿಸಿದ್ರೆ ಅಥವಾ ಕಾಂಟ್ಯಾಕ್ಟ್ ನಂಬರ್ನ ಚೇಂಜಸ್ ಮಾಡಿಸಿದ್ರೆ ಅಷ್ಟೇ ಚೇಂಜಸ್ ಆಗುವಂಥದ್ದು.
ಫೋಟೋ ಮಾತ್ರ ಅದೇ ಇರುತ್ತೆ. ಸೊ ಆಧಾರ್ ಕಾರ್ಡ್ ಹಿಂಭಾಗದಲ್ಲಿ ಸೊ ನೀವು ಪ್ರೆಸೆಂಟಾಗಿ ಯಾವತ್ತು ಅಪ್ಡೇಟ್ ಮಾಡಿಸಿದ್ರೆ ಆ ಡೇಟ್ ಇರುತ್ತೆ. ಫ್ರಂಟ್ ಪೇಜಲ್ಲಿ ಸೊ ನೀವು ಯಾವಾಗ ಆಧಾರ್ ಕಾರ್ಡ್ನ ಮಾಡಿಸಿದ್ರಿ ಆ ಡೇಟ್ ಇರುತ್ತೆ. ಇಷ್ಟೇನೆ ಮಾಡಿಸುವಂಥದ್ದು. ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾಕಂದರೆ ಈಗ ನಮ್ಮ ಮನೇಲಿ ನಮ್ಮ ವೈಫ್ದು ಮಾಡಿಸಿದ್ರೆ ಸಾಕು, ಅವ್ರಿಗೆ ತಾನೇ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರೋದು, ನಮಗೇನು ಬರ್ತಾ ಇಲ್ಲಲ್ಲ ಅಂತ ನೀವು ಯೋಚನೆ ಮಾಡಿದ್ರೆ, ಸೊ ನಿಮ್ಮ ರೇಷನ್ ಕಾರ್ಡಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇರುವಂಥವ್ರು ಯಾರ್ಯಾರು ಇದ್ದಾರೆ ಅಂತ ಸರ್ಕಾರ ಗೊತ್ತಾಗೇ ಗೊತ್ತಾಗುತ್ತೆ. ಸೊ ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನಿಮ್ಮ ಮನೆಯ gruhalakshmi ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಅಥವಾ ಪೆನ್ಷನ್ ತಗೊಂತಾ ಇರೋರು ಇರ್ಬೋದು, ಅಥವಾ ಗೌರ್ಮೆಂಟಿನ ಸ್ಕೀಮ್ಗಳನ್ನ ಬೇರೆಗಳನ್ನ ಇರುವಂಥವ್ರು ಇರ್ಬೋದು, ಅದಕ್ಕೆಲ್ಲದಕ್ಕೂ ಕೂಡ ತೊಂದರೆ ಆಗುತ್ತೆ. ಅದ್ರ ಬದಲು ಹೋಗಿ ಅಪ್ಡೇಟ್ ಮಾಡಿಸೋದು ಒಳ್ಳೇದಲ್ವಾ? ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ತಾ ಇದ್ದವರಿದ್ರೆ, ಮಕ್ಕಳಿದ್ರು ಕೂಡ, ಸೊ ದಯವಿಟ್ಟು ಹೋಗಿ ಅಪ್ಡೇಟ್ ಮಾಡಿಸಿ. ಮಧ್ಯದಲ್ಲಿ ನಾನು ಹೋಗಿ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸ್ಕೊ ಬಂದಿದ್ದೀನಿ ಅಂದರೆ ಏನು ಅಪ್ಡೇಟ್ ಮಾಡಿಸೋದು ಬೇಡ. ಸೊ ಏನೂ ಅಪ್ಡೇಟ್ ಮಾಡಿಸಿಲ್ಲ ಅನ್ನೋರು ತಪ್ಪದೆ ಹೋಗಿ ಅಪ್ಡೇಟನ್ನು ಮಾಡಿಸೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ಇನ್ನು ತುಂಬ ಜನ ಕೇಳ್ತಿದ್ರೆ ಆಧಾರ್ ಕಾರ್ಡ್ ಪೂರ್ತಿ ಕ್ಯಾನ್ಸಲ್ ಆಗಿಬಿಡುತ್ತಂತೆ, ಆಧಾರ್ ಕಾರ್ಡ್ನ ಸ್ಟಾಪ್ ಮಾಡಿಬಿಡ್ತಾರಂತೆ, ಹೌದಾ ಅಂತ. ಖಂಡಿತ ಇಲ್ಲ, ಆ ಥರ ಸಮಸ್ಯೆ ಏನೂ ಆಗೋದಿಲ್ಲ ಸ್ನೇಹಿತರೆ. ಇದು ಸರ್ಕಾರದ ಕಡೆಯಿಂದನೇ ಬಂದಿದೆ, ಅಂದರೆ ಯು ಐ ಡಿ ಐ ಕಡೆಯಿಂದನೇ ಬಂದಿದೆ, ಆಧಾರ್ ಕಾರ್ಡ್ ಡಿಪಾರ್ಟ್ಮೆಂಟಿಂದನೇ. ಯಾವುದೇ ರೀತಿ ರೇಷನ್ ಕಾರ್ಡ್ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ ಅಥವಾ ಸ್ಟಾಪ್ ಆಗಲ್ಲ. ಬಟ್ ಇಲ್ಲಿ ಅಪ್ಡೇಟ್ ಮಾಡಿಸೋವಂಥದ್ದು ಕಂಪಲ್ಸರಿ ಅಂತ ಹೇಳಿದ್ದಾರೆ. ಅಂದರೆ ಸಾವಿರ ರೂಪಾಯಿ ನೀವು ಜೂನ್ ನಾಲ್ಕು ಹದಿನಾಲ್ಕನೇ ತಾರೀಕು ನಂತರ ಮಾಡಿಸಿದ್ರೆ ತೌಸಂಡ್ ರುಪೀಸ್ ಚಾರ್ಜಸ್ ಆಗುತ್ತೆ. ಅದ್ರ ಒಳಗಡೆನೆ ಮಾಡಿಸಿದ್ರೆ ಯಾವುದೇ ರೀತಿ ನಿಮ್ಗೆ ಚಾರ್ಜಸ್ ಆಗಲ್ಲ. ಸೊ ಯಾರಾದರೂ ನಿಮ್ಮ ಅಕ್ಕಪಕ್ಕದವರು ಅಥವಾ ನಿಮ್ಮ ಫ್ರೆಂಡ್ಸ್ ಕೊಲೀಗ್ಸಲ್ಲಿ ಯಾರು ಆಧಾರ್ ಕಾರ್ಡ್ನ ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ತಪ್ಪದೆ ಹೋಗಿ ಅಪ್ಡೇಟ್ ಮಾಡಿಸಿ. ಯಾಕಂದರೆ ತುಂಬ ಫೇಕ್ ಆಧಾರ್ ಕಾರ್ಡ್ಗಳಿಂದ ಸೊ ಮಿಸ್ಯೂಸ್ ಆಗ್ತಾ ಇರೋದ್ರಿಂದ ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಒಂದು ತೀರ್ಮಾನ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಈ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.